ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಛತ್ರಪತಿ ಸಾಂಬಾಜಿ ಮಹಾರಾಜರ ಕುರಿತಾಗಿ ಹಿಂದಿಯಲ್ಲಿ ತೆರೆಕಂಡಿರುವ ಛಾವಾ ಚಿತ್ರದ ಕುರಿತಾಗಿ ಒಂದಷ್ಟು ವಿವರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗಂತ ಇದು ಛಾವಾ ಚಿತ್ರದ ಕುರಿತಾದ ವಿಮರ್ಶೆಯಂತೂ ಖಂಡಿತವಾಗಿಯೂ ಅಲ್ಲ. ಆದರೆ ಆ ಚಿತ್ರವನ್ನು ಪ್ರತಿಯೊಬ್ಬ ಹಿಂದೂಗಳು ಏಕೆ ನೋಡಬೇಕು ಹಾಗೂ ಆ ಚಿತ್ರ ಸಮಸ್ತ ಹಿಂದೂಗಳಿಗೆ ನೀಡಿರುವ ಸಂದೇಶ ಮತ್ತು ಸಾಂಬಾಜಿ ಮಹಾರಾಜರ ಬಲಿದಾನ ಮತ್ತೆ ಹೇಗೆ ಎಲ್ಲ ಹಿಂದೂ ರಾಜರುಗಳು ಒಗ್ಗಟ್ಟಾಗಿ ಒಂದುಗೂಡಲು ಸಹಕಾರಿಯಾಯಿತು ಮತ್ತು ಸಾಂಬಾಜಿ ಮಹಾರಾಜರ ವೀರಗತಿಯ ನಂತರ ಮೊಘಲ್ ಸಾಮ್ರಾಜ್ಯ ಅದೇಗೆ ದುರ್ಬಲಗೊಂಡಿತು ಎನ್ನುವ ಒಂದಷ್ಟು ವಿಚಾರಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಛತ್ರಪತಿ ಶಿವಾಜಿ ಮಹಾರಾಜರನ್ನು ಮಹಾರಾಷ್ಟ್ರದಲ್ಲಿ ಸಿಂಹ ಅಂತ ಕರೆದರೆ ಅವರ ಮಗ ಸಂಭಾಜಿಯನ್ನು ಛಾವಾ ಅಂತ ಕರೀತಾರೆ. ಛಾವಾ ಎಂದರೆ ಸಿಂಹದ ಮರಿ ಎಂದರ್ಥ. 1680ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮರಣಾನಂತರ ಶಿವಾಜಿ ಮಹಾರಾಜರ ಮಹತ್ವಾಕಾಂಕ್ಷೆಯ ಹಿಂದವಿ ಸ್ವರಾಜ್ಯದ ಕನಸನ್ನು ಮುಂದುವರಿಸುವ ಸಂಕಲ್ಪದೊಂದಿಗೆ 30ನೇ ವಯಸ್ಸಿನಲ್ಲಿ ಸಾಂಬಾಜಿ ಮಹಾರಾಜರ ಪಟ್ಟಾಭಿಷೇಕವಾಗುತ್ತೆ. ಆ ಮೂಲಕ ಮರಾಠ ಸಾಮ್ರಾಜ್ಯದ ಛತ್ರಪತಿಯಾಗಿ ಆಡಳಿತವನ್ನು ಸಾಂಬಾಜಿ ಮಹಾರಾಜರು ವಹಿಸಿಕೊಳ್ತಾರೆ. ಆನಂತರ ಸಾಂಬಾಜಿ ಮಹಾರಾಜರು ಆಡಳಿತ ನಡೆಸಿದ್ದು ಕೇವಲ 9 ವರ್ಷಗಳಾದರೂ ಅವರ ಆ ಕಾಲಾವಧಿ ಭಾರತದ ಇತಿಹಾಸದಲ್ಲಿ ಬಹಳ ಮಹತ್ವದ ಕಾಲಾವಧಿ ಎಂದೆನಿಸಿಕೊಳ್ಳುತ್ತೆ. ಭಾರತದ ಇತಿಹಾಸ ಪುಟಗಳಲ್ಲಿ ಕೇವಲ ಪರಕೀಯರನ್ನು ಮೊಘಲರನ್ನು ವೈಭವೀಕರಿಸುವ ಮೂಲಕ ಉದ್ದೇಶಪೂರ್ವಕವಾಗಿಯೇ ಭಾರತದ ಸಂಘರ್ಷಮಯ ಶೌರ್ಯ ಪರಾಕ್ರಮದ ಇತಿಹಾಸವನ್ನು ನಮ್ಮಿಂದ ಮುಚ್ಚಿಡುವ ಮೂಲಕ ಸಾಂಬಾಜಿ ಎನ್ನುವ ಸಿಂಹದ ಮರಿಯ ಶೌರ್ಯ ಪರಾಕ್ರಮ, ಹಿಂದವಿ ಸ್ವರಾಜ್ಯಕ್ಕಾಗಿ ನಡೆದ ಅವರ ಬಲಿದಾನ ಇತಿಹಾಸದ ಪುಟಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆಯಲೇ ಇಲ್ಲ. ಸಾಂಬಾಜಿ ಮಹಾರಾಜರು ಆಡಳಿತ ನಡೆಸಿದ್ದು 9 ವರ್ಷಗಳೇ ಆದರೂ ಆ ಅವಧಿಯಲ್ಲಿ ಅವರು ನಡೆಸಿದ್ದು ಬರೋಬ್ಬರಿ 120 ಯುದ್ಧಗಳು. ಆ ಎಲ್ಲ 120 ಯುದ್ಧಗಳಲ್ಲಿಯೂ ಒಂದು ಯುದ್ಧಗಳನ್ನು ಸೋಲದೆ ಎಲ್ಲ ಯುದ್ಧಗಳನ್ನು ಗೆದ್ದಿದ್ದರು. ಮೊಘಲರೊಂದಿಗೆ, ಇಂಗ್ಲಿಷರೊಂದಿಗೆ, ಪೋರ್ಚುಗೀಸರೊಂದಿಗೆ ಸತತ ಯುದ್ಧಗಳು ನಡೆದಿತ್ತು. ಅವರು ಆ ಸಮಯದಲ್ಲಿ ಕರಾವಳಿ ತೀರಗಳಲ್ಲಿ ಪ್ರಬಲವಾಗಿ ಬೇರೂರಿದ್ದ ಪೋರ್ಚುಗೀಸರು ನಡೆಸುತ್ತಿದ್ದ ಮತಾಂತರಗಳನ್ನು ತಡೆದು ಹಿಂದೂಗಳನ್ನು ರಕ್ಷಿಸಿದ್ರು. ಮತ್ತೊಂದೆಡೆ ಮೊಘಲರೊಂದಿಗೆ ಯುದ್ಧ ನಿರಂತರವಾಗಿ ನಡೀತಾ ಇತ್ತು. ಔರಂಗಜೇಬ್ ಉತ್ತರ ಭಾರತದಲ್ಲಿ ತನ್ನ ಆಧಿಪತ್ಯ ಸ್ಥಾಪಿಸಿದ್ದರೂ ಸಹ ಭಾರತದ ದಕ್ಷಿಣ ಭಾಗದಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪಿಸಲು ಸಾಧ್ಯವಾಗಿರಲಿಲ್ಲ. ಕಾರಣ, ಛತ್ರಪತಿ ಶಿವಾಜಿ ಮಹಾರಾಜ್ ಹಾಗೂ ಅವರ ಮಗ ಸಾಂಬಾಜಿ ಮಹಾರಾಜ್ ಔರಂಗಜೇಬನ ಆಕ್ರಮಣ ದಾಳಿಗಳಿಗೆ ದಕ್ಷಿಣದಲ್ಲಿ ತಡೆಗೋಡೆಯಾಗಿ ನಿಂತು ಹಿಂದವಿ ಸ್ವರಾಜ್ಯಕ್ಕಾಗಿ ಸತತ ಹೋರಾಟಗಳನ್ನು ನಡೆಸಿದರು. ಛತ್ರಪತಿ ಸಾಂಬಾಜಿ ಮಹಾರಾಜರು ತಮ್ಮ ಬಳಿ ಇದ್ದ 25,000 ಸೈನಿಕರೊಂದಿಗೆ ಔರಂಗಜೇಬನ 8 ಲಕ್ಷದಷ್ಟು ಇದ್ದ ವಿಶಾಲ ಮೊಘಲ್ ಸೇನೆಯ ವಿರುದ್ಧ ಸತತವಾಗಿ ಹೋರಾಟವನ್ನು ನಡೆಸಿದರು.
ದಕ್ಷಿಣದ ಮೇಲಿನ ಆಧಿಪತ್ಯಕ್ಕಾಗಿ ಔರಂಗಜೇಬ್ ತನ್ನ ಜೀವಿತಾವಧಿಯ ಕೊನೆಯ 27 ವರ್ಷಗಳನ್ನು ಭಾರತದ ದಕ್ಷಿಣ ಭಾಗದಲ್ಲೇ ಕಳೆದ. ಇದರಿಂದ ಆತನ ಗಮನವೆಲ್ಲ ದಕ್ಷಿಣ ಭಾಗದ ಕಡೆಗಿದ್ದರಿಂದ ಉತ್ತರದಲ್ಲಿ ಬುಂದೇಲ್ಖಂಡ್, ರಾಜಸ್ಥಾನ್, ಪಂಜಾಬ್ ಭಾಗಗಳಲ್ಲಿನ ಹಿಡಿತ ಕಡಿಮೆಯಾಗತೊಡಗಿ ಆ ಭಾಗಗಳಲ್ಲಿಯೂ ಸಹ ಮೊಘಲರ ವಿರುದ್ಧ ಪ್ರತಿರೋಧಗಳು, ಹೋರಾಟಗಳು ಶುರುವಾಗತೊಡಗಿದ್ದವು. ಈ ಹೋರಾಟಗಳಿಗೆಲ್ಲ ಕಾರಣ ಛತ್ರಪತಿ ಸಾಂಬಾಜಿ ಮಹಾರಾಜರು. ಅವರು ಸ್ವರಾಜ್ಯ ಸ್ಥಾಪನೆಗೆ ತಮ್ಮನ್ನು ಮಾತ್ರವೇ ತೊಡಗಿಸಿಕೊಂಡಿರಲಿಲ್ಲ. ಈ ನೆಲವನ್ನು ತಾಯಿ ಎಂದು ಭಾವಿಸಿ ಪ್ರೀತಿಸುವ ಪ್ರತಿಯೊಬ್ಬ ಹಿಂದೂಗಳನ್ನು ತಮ್ಮೊಂದಿಗೆ ಜೋಡಿಸಿಕೊಂಡು ಅವರೆಲ್ಲರನ್ನೂ ಹಿಂದವಿ ಸ್ವರಾಜ್ಯ ಹೋರಾಟದ ಭಾಗವನ್ನಾಗಿಸಿದ್ರು. ಬಹಳಷ್ಟು ಜನ ಮರಾಠರನ್ನು ಹಾಗೂ ಮೊಘಲರ ಕುರಿತು ವ್ಯತ್ಯಾಸವೇನು ಅಂತ ಕೇಳ್ತಾ ಇರ್ತಾರೆ. ಬಹಳಷ್ಟು ಜನ ಧರ್ಮಾಂಧ ಔರಂಗಜೇಬ್ ಹಾಗೂ ಮೊಘಲರನ್ನು ವೈಭವೀಕರಿಸುವುದರಲ್ಲಿ ತೃಪ್ತಿ ಕಂಡುಕೊಂಡಿದ್ದಾರೆ. ಸಾಂಬಾಜಿ ಮಹಾರಾಜ್ ಹಾಗೂ ಔರಂಗಜೇಬ್ ಇಬ್ಬರೂ ಈ ನೆಲದಲ್ಲೇ ಹುಟ್ಟಿದ್ದರೂ ಸಹ ಇಬ್ಬರಲ್ಲೂ ಬಹಳ ಅಂತರವಿದೆ. ಔರಂಗಜೇಬ್ ತನ್ನನ್ನು ತಾನು ತುರ್ಕಿ ಎಂದು ಕರೆದುಕೊಳ್ತಾ ಇದ್ದ. ಇಲ್ಲಿಯ ಕಲೆ ಸಂಸ್ಕೃತಿಗಳನ್ನು ಒಪ್ಪಿಕೊಂಡಿರಲಿಲ್ಲ. ಅದೇ ಸಾಂಬಾಜಿ ಮಹಾರಾಜ್ ತಮ್ಮ 13ನೇ ವಯಸ್ಸಿನಲ್ಲೇ 13 ಭಾರತೀಯ ಭಾಷೆಗಳನ್ನು ಅರಿತಿದ್ರು. ಏಕೆಂದರೆ ಅವರು ತಮ್ಮನ್ನು ಈ ತಾಯ್ನಾಡಿನ ಮಣ್ಣಿನ ಮಗನೆಂದು ಭಾವಿಸಿದ್ರು. ಎಲ್ಲಿ ಹೋಗ್ತಾರೋ ಆ ಪ್ರದೇಶದ ಜನರೊಂದಿಗೆ ಮಿತ್ರತ್ವವನ್ನು ಬೆಳೆಸ್ತಾ ಇದ್ರು. ಔರಂಗಜೇಬ್ ತನ್ನ ಧರ್ಮ ಮತ್ತು ಸಂಸ್ಕೃತಿಯನ್ನು ಈ ನೆಲದ ಮೇಲೆ ಬಲವಂತವಾಗಿ ಹೇರಲು ಪ್ರಯತ್ನಿಸ್ತಾ ಇದ್ರೆ ಮರಾಠರು ಈ ಮಣ್ಣಿನ ಮಕ್ಕಳಾಗಿದ್ರು. ಇದೇ ಮೊಘಲರಿಗೂ ಹಾಗೂ ಮರಾಠ ಸಾಮ್ರಾಜ್ಯಕ್ಕೂ ಇದ್ದ ವ್ಯತ್ಯಾಸ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಸರಿ ಎನಿಸಿದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ನಮಗೆ ಇಂಥ ಇನ್ನಷ್ಟು ವಿಚಾರಗಳನ್ನು ತಮ್ಮೊಂದಿಗೆ ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತೆ. ಶಹಜಾನನ ನಂತರ ಮೊಘಲ್ ಸಿಂಹಾಸನ ಆತನ ಹಿರಿಯ ಮಗ ದಾರಾಶೇಖ್ಗೆ ಸಿಗಬೇಕಿತ್ತು. ಆದರೆ ಔರಂಗಜೇಬ್ ಸಿಂಹಾಸನವನ್ನು ದಕ್ಕಿಸಿಕೊಳ್ಳೋಕೆ ತನ್ನ ಮೂವರು ಸಹೋದರರನ್ನು ಮೋಸ ಮಾಡಿ ಕೊಲ್ತಾನೆ. ತನ್ನ ತಂದೆ ಶಹಜಾನನನ್ನು ಸೆರೆ ಹಿಡಿದು ಸಾಯುವ ತನಕ ಸರಿಯಾಗಿ ಅನ್ನ ನೀರು ನೀಡದೆ ನರಳಿ ನರಳಿ ಸಾಯುವಂತೆ ಮಾಡಿರ್ತಾನೆ. ಔರಂಗಜೇಬನಿಗೆ ಭಾರತೀಯ ಕಲೆ ಹಾಗೂ ಸಾಹಿತ್ಯ ಹಿಡಿಸ್ತಾ ಇರಲಿಲ್ಲ. ಆತ ಅದನ್ನು ವಿರೋಧಿಸ್ತಾ ಇದ್ದ. ಆತ ಶರಿಯಾ ಕಾನೂನನ್ನು ಜಾರಿಗೊಳಿಸಿದ್ದ. ಆತ ಮುಸ್ಲಿಮೇತರರಿಗೆ ಜಜಿಯಾ ಎನ್ನುವ ತೆರಿಗೆ ಪದ್ಧತಿಯನ್ನು ಜಾರಿಗೆ ತರುವುದರ ಮೂಲಕ ಹಿಂದೂಗಳಿಗೆ ಅತಿ ಹೆಚ್ಚು ತೆರಿಗೆಯನ್ನು ವಿಧಿಸಿ ತನ್ನ ರಾಜ್ಯದ ಸಂಪತ್ತನ್ನು ಹೆಚ್ಚಿಸಿಕೊಳ್ತಾ ಇದ್ದ. ತೆರಿಗೆ ಕೊಡಲು ವಿಫಲರಾಗುವ ಹಿಂದೂಗಳಿಗೆ ಕ್ರೂರ ಶಿಕ್ಷೆಯನ್ನು ವಿಧಿಸ್ತಾ ಇದ್ದ. ಹಿಂದೂಗಳಿಗೆ ಇದ್ದದ್ದು ಎರಡೇ ದಾರಿ: ಒಂದು ಅತಿ ಹೆಚ್ಚು ತೆರಿಗೆಯನ್ನು ಪಾವತಿಸಬೇಕಿತ್ತು, ಇಲ್ಲವೇ ಇಸ್ಲಾಂಗೆ ಮತಾಂತರಗೊಳ್ಳಬೇಕಿತ್ತು. ಔರಂಗಜೇಬ್ ಸಾವಿರಾರು ಲೆಕ್ಕವಿಲ್ಲದಷ್ಟು ದೇವಾಲಯಗಳನ್ನು ನಾಶ ಮಾಡಿದ್ದ. ಕಾಶಿ ವಿಶ್ವನಾಥ ಮಂದಿರ, ಸೋಮನಾಥ ಮಂದಿರ, ಜಗನ್ನಾಥ ಮಂದಿರ, ಪಂಡರಾಪುರದಂಥ ಪ್ರಮುಖ ಮಂದಿರಗಳನ್ನು ನಾಶ ಮಾಡಿದ್ದ. ಮಂದಿರಗಳನ್ನು ನಾಶ ಮಾಡುವುದು ಇಸ್ಲಾಂ ಪ್ರಕಾರ ಪವಿತ್ರ ಕಾರ್ಯ ಅಂತ ಭಾವಿಸಿದ್ದ. ಆತ ಲಕ್ಷಾಂತರ ಹಿಂದೂಗಳನ್ನು ಮಾತ್ರವೇ ಅಲ್ಲ, ಸಿಖ್ಖರನ್ನು ಸಹ ಕೊಂದಿದ್ದ. ಸಿಖ್ಖರ 9ನೇ ಧರ್ಮಗುರು ಗುರು ತೇಜ್ ಬಹದ್ದೂರರನ್ನು ಸೆರೆ ಹಿಡಿದು ಅವರನ್ನು ಹಿಂಸಿಸಿ ಇಸ್ಲಾಂಗೆ ಮತಾಂತರವಾಗುವಂತೆ ಹೇಳ್ತಾನೆ. ಅದನ್ನು ನಿರಾಕರಿಸಿದ ಗುರು ತೇಜ್ ಬಹದ್ದೂರರು ತಾನು ಮೃತ್ಯುವಿಗೆ ಭಯಪಡುವುದಿಲ್ಲ ಅಂತ ಹೇಳ್ತಾರೆ. ಅವರ ಸಹಚರರನ್ನು ಕಣ್ಣೆದುರೇ ಹಿಂಸೆಗೊಳಪಡಿಸಿ ಹತ್ಯೆ ನಡೆಸಿದರೂ ಸಹ ಅವರು ಧರ್ಮವನ್ನು ತ್ಯಜಿಸಲು ಒಪ್ಪದೆ ಮೃತ್ಯುವನ್ನು ಒಪ್ಪಿಕೊಳ್ತಾರೆ. ಕೊನೆಗೆ ದೆಹಲಿಯ ಚಾಂದಿನಿ ಚೌಕದಲ್ಲಿ ಸಾರ್ವಜನಿಕವಾಗಿಯೇ ಗುರು ತೇಜ್ ಬಹದ್ದೂರರ ಶಿರಚ್ಛೇದವನ್ನು ಮಾಡಲಾಗುತ್ತೆ. ಆದರೂ ಇಂದು ಬಹಳಷ್ಟು ಎಡಪಂಥೀಯರೆನಿಸಿಕೊಂಡಿರುವ ಬುದ್ಧಿಜೀವಿಗಳು ಮೊಘಲರನ್ನು ಔರಂಗಜೇಬನನ್ನು ಸಮರ್ಥಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇರೋದು ದುರದೃಷ್ಟಕರ ಸಂಗತಿ. ಔರಂಗಜೇಬ್ ಧರ್ಮಾಂಧನಾಗಿದ್ದು ಆತ ಎಂದಿಗೂ ಇನ್ನೊಂದು ಧರ್ಮಕ್ಕೆ ಗೌರವ ಕೊಡಲಿಲ್ಲ. ಭಾರತವನ್ನೆಂದೂ ಆತ ಪ್ರೀತಿಸಿಯೇ ಇರಲಿಲ್ಲ. ಆದರೆ ಎಲ್ಲ ದುರಾಡಳಿತ ದೌರ್ಜನ್ಯಗಳಿಗೆ ಒಂದು ಕೊನೆ ಅನ್ನೋದು ಇದ್ದೇ ಇರುತ್ತೆ. ಆತ ಮೊಘಲರ ಕೊನೆಯ ರಾಜನಾಗಿದ್ದ. ಅವನ ನಂತರ ಮತ್ಯಾರು ಸಮರ್ಥ ಮೊಘಲರು ಮತ್ತೆ ಭಾರತವನ್ನು ಆಳಲು ಸಾಧ್ಯವಾಗಲೇ ಇಲ್ಲ. ನಾವೆಲ್ಲ ಕೇಳಿದ್ವಿ, ಔರಂಗಜೇಬ್ ಉತ್ತರ ಭಾರತದಲ್ಲಿ ಸಾವಿರಾರು ದೇವಸ್ಥಾನಗಳನ್ನು ನಾಶ ಮಾಡಿದ್ದ ಅಂತ. ಆದರೆ ದಕ್ಷಿಣದ ದೇವಸ್ಥಾನಗಳ ಮೇಲೆ ಆಕ್ರಮಣ ನಡೆಸಿದ್ದನ್ನು ನಾವು ಕೇಳಿಲ್ಲ. ಯಾಕಂದರೆ ದಕ್ಷಿಣದ ಮೇಲೆ ದಾಳಿ ಮಾಡಲು ಸಾಧ್ಯವಾಗದಂತೆ ಮರಾಠರು ಆತನನ್ನು ತಡೆಹಿಡಿದು ತಮ್ಮ ಹೋರಾಟ ಬಲಿದಾನಗಳ ಮೂಲಕ ಹಿಂದೂ ಧರ್ಮದ ರಕ್ಷಣೆಯನ್ನು ಮಾಡಿದರು. ಭಾರತದ ದಕ್ಷಿಣ ಭಾಗದಲ್ಲಿ ಬಹಳಷ್ಟು ಸುಂದರವಾದ ಮಂದಿರಗಳು ಇಂದಿಗೂ ಉಳಿದಿವೆ ಅಂದರೆ ಅದಕ್ಕೆ ಪ್ರಮುಖ ಕಾರಣ ಮರಾಠ ಸಾಮ್ರಾಜ್ಯ ಎಂಬುದನ್ನು ನಾವು ಮರಿಬಾರ್ದು. ಆದರೆ ಇದನ್ನು ಒಪ್ಪಿಕೊಳ್ಳಲು ಆಗದಿದ್ದವರು ಛಾವಾ ಚಿತ್ರವನ್ನು ನೋಡುವುದು ವ್ಯರ್ಥ. ಹಾಗೂ ಚಲನಚಿತ್ರ ಮಂದಿರದಲ್ಲಿ ಕುಳಿತು 2.5 ಗಂಟೆಗಳ ಸಮಯವನ್ನು ಸುಮ್ಮನೆ ವ್ಯರ್ಥ ಮಾಡ್ದಂಗಾಗುತ್ತೆ ಅಷ್ಟೇ. ಛತ್ರಪತಿ ಶಿವಾಜಿ ಮಹಾರಾಜ್ ಹೊತ್ತಿಸಿದ್ದ ಹಿಂದವಿ ಸ್ವರಾಜ್ಯದ ಕಿಡಿ ಮೊಘಲರನ್ನು ಸಂಪೂರ್ಣವಾಗಿ ನಾಶ ಮಾಡಲು ಆಗದೇ ಇದ್ದರೂ ಸಹ ಸಾಂಬಾಜಿ ಮಹಾರಾಜ್ ಶಿವಾಜಿ ಮಹಾರಾಜರು ಹೊತ್ತಿಸಿದ್ದ ಕಿಡಿಯನ್ನು ಆರಲು ಬಿಡದೆ ಹಿಂದವಿ ಸ್ವರಾಜ್ಯದ ಕಿಡಿಯನ್ನು ಹಾಗೆ ಜೀವಂತವಾಗಿರಿಸಿದ್ರು. ಸಾಂಬಾಜಿ ಮಹಾರಾಜರನ್ನ ಯಾರು ಹೊರಗಿನವರು ಸೋಲಿಸಲಾಗಲಿಲ್ಲ. ಜೊತೆಯಲ್ಲಿದ್ದವರೇ ಅವರು ಔರಂಗಜೇಬನಿಗೆ ಸೆರೆ ಸಿಕ್ಕುವಂತೆ ಮಸಲತ್ತು ಮಾಡ್ತಾರೆ. ಅವರು ರಾಯಗಡ ಬಳಿಯ ಸಂಗಮೇಶ್ವರಕ್ಕೆ ತೆರಳಲಿರುವ ರಹಸ್ಯ ಮಾರ್ಗದ ಕುರಿತಾದ ಮಾಹಿತಿಯನ್ನ ಔರಂಗಜೇಬನಿಗೆ ತಲುಪಿಸಿ ಸಾಂಬಾಜಿ ಮಹಾರಾಜರಿಗೆ ದ್ರೋಹ ಬಗೆತಾರೆ. ನಾವು ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮರ ವಿರುದ್ಧ ಬ್ರಿಟಿಷರಿಗೆ ಸಹಾಯ ಮಾಡಿ ರಾಣಿ ಚೆನ್ನಮ್ಮರ ತೋಪಿನ ಗುಂಡುಗಳು ಸಿಡಿಯದಂತೆ ಸಗಣಿ ನೀರನ್ನು ಹಾಕಿ ಸಕಾಲದಲ್ಲಿ ತೋಪುಗಳು ಸಿಡಿಯದೆ ರಾಣಿ ಚೆನ್ನಮ್ಮ ಯುದ್ಧ ಸೋಲುವಂತೆ ಮಾಡಿದ್ದು ಹೊರಗಿನವರು ಯಾರೂ ಅಲ್ಲ, ಜೊತೆಯಲ್ಲಿದ್ದ ನಂಬಿಗಸ್ತರೇ ದ್ರೋಹ ಬಗೆದದ್ದು ಅಂತ ನಾವು ಕೇಳಿದ್ವಿ. ಅಂತಹದ್ದೇ ನಂಬಿಕೆ ದ್ರೋಹ ಸಾಂಬಾಜಿ ಮಹಾರಾಜರೊಂದಿಗೆ ನಡೆದಿತ್ತು. ಸಾಂಬಾಜಿ ಮಹಾರಾಜ್ ಸೆರೆ ಸಿಕ್ಕ ನಂತರ ಔರಂಗಜೇಬ್ 3 ಷರತ್ತುಗಳನ್ನು ಸಾಂಬಾಜಿ ಮಹಾರಾಜರ ಎದುರು ಇಡ್ತಾನೆ. ಒಂದನೆಯದಾಗಿ, ಔರಂಗಜೇಬನನ್ನ ಭಾರತದ ಚಕ್ರವರ್ತಿಯನ್ನಾಗಿ ಒಪ್ಪಿಕೊಳ್ಬೇಕು. ಎರಡನೆಯದು, ಮರಾಠ ಸಾಮ್ರಾಜ್ಯದಲ್ಲಿರುವ ಸಂಪತ್ತನ್ನೆಲ್ಲ ಔರಂಗಜೇಬನಿಗೆ ಒಪ್ಪಿಸಬೇಕು. ಹಾಗೂ ಮೂರನೆಯದಾಗಿ, ಇಸ್ಲಾಂಗೆ ಮತಾಂತರಗೊಳ್ಳಬೇಕು ಹಾಗೂ ಮತಾಂತರವಾದರೆ ಜೀವ ಉಳಿಯುತ್ತೆ ಅಂತ. ಆದರೆ ಛತ್ರಪತಿ ಸಾಂಬಾಜಿ ಮಹಾರಾಜರು ಯಾವುದನ್ನು ಒಪ್ಪಲಿಲ್ಲ. ಬದಲಾಗಿ ಧರ್ಮಕ್ಕಾಗಿ ಬಲಿದಾನ ನೀಡಲು ಸಿದ್ಧರಾಗ್ತಾರೆ. ಆನಂತರ ನಡೆದದ್ದು ಮಾತ್ರ ಘೋರ ಕ್ರೂರ ಹಿಂಸೆಯಿಂದ ಕೂಡಿದ ಅಮಾನವೀಯ ಘಟನೆಗಳು ಛತ್ರಪತಿ ಸಾಂಬಾಜಿ ಮಹಾರಾಜರೊಂದಿಗೆ ನಡೆಯಿತು. ಸತತ 40 ದಿನಗಳ ಕಾಲ ಅವರನ್ನು ಕ್ರೂರ ಹಿಂಸೆಗೆ ಒಳಪಡಿಸಲಾಯಿತು. ಅವರಿಗೆ ನೀಡಿದ್ದ ಹಿಂಸೆ ಅವಮಾನಗಳ ಬಗ್ಗೆ ಹೇಳಬೇಕಂದ್ರೆ ಹೃದಯ ಭಾರವಾಗುತ್ತೆ, ಕಣ್ಣುಗಳು ತೇವಗೊಳ್ತವೆ. ಧರ್ಮಕ್ಕಾಗಿ ಅದೆಂತಹ ತ್ಯಾಗ, ಅದೆಂತಹ ಬಲಿದಾನ.
ಔರಂಗಜೇಬರು ಆ ಮೂರು ಷರತ್ತುಗಳನ್ನು ಒಪ್ಪಿಕೊಂಡಿದ್ರೆ ಜೀವ ಉಳಿತಾ ಇತ್ತು, ರಾಜ್ಯ ಮರಳಿ ಸಿಗ್ತಾ ಇತ್ತು ಹಾಗೂ ಆತನಿಗೆ ವಿಧೇಯನಾಗಿ ಸಾಮಂತನಾಗಿ ಇದ್ಕೊಂಡು ಬೇರೆ ರಾಜರುಗಳಂತೆ ವಿಲಾಸಿ ಜೀವನವನ್ನು ನಡೆಸಬಹುದಿತ್ತು. ಆದರೆ ಇವೆಲ್ಲವನ್ನು ಛತ್ರಪತಿ ಶಿವಾಜಿ ಮಹಾರಾಜರ ಅಂಶದಿಂದ ಹುಟ್ಟಿದಂಥ ಸಾಂಬಾಜಿ ಮಹಾರಾಜರು ಕಲ್ಪಿಸಿಕೊಳ್ಳಲು ಕೂಡ ಸಾಧ್ಯವಿರಲಿಲ್ಲ. ಧರ್ಮಾಂಧನ ಎದುರು ತಲೆಯನ್ನು ತಗ್ಗಿಸಲಿಲ್ಲ. ಬದಲಾಗಿ ಸ್ವರಾಜ್ಯದ ಹೋರಾಟಕ್ಕೆ ಇನ್ನಷ್ಟು ಕಿಚ್ಚು ಹೆಚ್ಚಾಗಲು ತಮ್ಮ ಪ್ರಾಣವನ್ನೇ ಸಮರ್ಪಿಸಿದರು. ಹಿಂಸೆ ಅದೆಷ್ಟು ಕ್ರೂರವಾಗಿತ್ತು ಅಂದರೆ ಸಾಂಬಾಜಿ ಮಹಾರಾಜರಿಗೆ ವಿದೂಷಕನ ಬಟ್ಟೆಯನ್ನು ಧರಿಸಿ ಒಂಟೆಯಲ್ಲಿ ತಲೆಕೆಳಗಾಗಿ ನೇತು ಹಾಕಿ ಊರಿನ ತುಂಬ ಸುತ್ತಿಸಲಾಗುತ್ತೆ. ಅವರಿಗೆ ಕಲ್ಲಿನಲ್ಲಿ ಹೊಡೆಯಲು ಹೇಳಲಾಗುತ್ತೆ. ಇನ್ನು ಬಹಳಷ್ಟು ಕ್ರೂರವಾಗಿ ಅವಮಾನಕರವಾಗಿ ಅವರೊಂದಿಗೆ ವರ್ತಿಸಲಾಗುತ್ತೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 40 ದಿನಗಳ ಕಾಲ ಸತತವಾಗಿ ಅವರನ್ನು ಹಿಂಸೆ ನೀಡಿ ಕೊಲ್ಲಲಾಯಿತು. ಕೈ ಬೆರಳುಗಳಲ್ಲಿನ ಉಗುರುಗಳನ್ನು ಕೀಳಲಾಗುತ್ತೆ. ಅವರ ಕಣ್ಣುಗಳಿಗೆ ಮೆಣಸಿನಕಾಯಿಗಳನ್ನು ಹಾಕಲಾಗುತ್ತೆ. ಅವರ ದೇಹದ ಮೇಲೆ ಚಾಟಿಗಳಿಂದ ಬಾರಿಸಿ ಕಾಯ್ದ ಸಲಾಕೆಗಳಿಂದ ಅವರ ದೇಹದ ಭಾಗಗಳಿಗೆ ಬರೆಯನ್ನು ಹಾಕಲಾಗುತ್ತೆ ಹಾಗೂ ಕಾಯ್ದ ಸಲಾಕೆಗಳನ್ನು ಅವರ ಕಣ್ಣಿನ ಒಳಗೆ ಹಾಕಿ ಅದರಿಂದ ಅವರ ಕಣ್ಣುಗಳನ್ನು ಕೀಳಲಾಗುತ್ತೆ. ಇಷ್ಟೆಲ್ಲ ಹಿಂಸೆಗಳ ನಡುವೆಯೂ ಸಹ ಅವರನ್ನು ಕೇಳಲಾಗುತ್ತೆ, ಷರತ್ತುಗಳನ್ನು ಒಪ್ಪಿಕೋ, ಬಿಟ್ಟು ಬಿಡ್ತೀವಿ, ಇಸ್ಲಾಂಗೆ ಮತಾಂತರವಾಗು, ಬಿಟ್ಟು ಬಿಡ್ತೀವಿ ಅಂತ. ಆದರೆ ಸಾಂಬಾಜಿ ಮಹಾರಾಜರು ಒಪ್ಪದೇ ಇದ್ದಾಗ ಇಲ್ಲ ಎಂದ ಅವರ ನಾಲಿಗೆಯನ್ನೇ ಬುಡ ಸಮೇತವಾಗಿ ಕೀಳಲಾಗುತ್ತೆ. ಮೊಘಲರ ವಿರುದ್ಧ ತೋರಿಸಿದ್ದ ಅವರ ಒಂದೊಂದೇ ಬೆರಳುಗಳನ್ನು ಕತ್ತರಿಸಲಾಗುತ್ತೆ. ಕೊನೆಗೆ ವ್ಯಾಘ್ರನಖದಿಂದ ಅವರ ದೇಹದ ಚರ್ಮವನ್ನು ಬೇರ್ಪಡಿಸಿ ಸೀಳಲಾಗುತ್ತೆ. ಆನಂತರ ಅವರ ಕೈಗಳನ್ನು, ನಂತರ ಅವರ ಕಾಲುಗಳನ್ನು ಕತ್ತರಿಸಲಾಗುತ್ತೆ. ಕೊನೆ ದಿನ ಪುಣೆ ಸಮೀಪದ ಭೀಮಾ ನದಿ ದಡದಲ್ಲಿರುವ ತುಲಾಪುರದಲ್ಲಿ ಕೊಡಲಿಯಿಂದ ಸಾಂಬಾಜಿ ಮಹಾರಾಜರ ಶಿರಚ್ಛೇದವನ್ನು ಮಾಡಲಾಗುತ್ತೆ. ಅಂತ್ಯ ಸಂಸ್ಕಾರಕ್ಕೂ ಅವಕಾಶ ನೀಡದೆ ಅವರ ದೇಹದ ಅಂಗಗಳನ್ನೆಲ್ಲ ಕತ್ತರಿಸಿ ಮಾಂಸಗಳಾಗಿ ತುಂಡರಿಸಿ ನದಿಗೆ ಎಸೆಯಲಾಗುತ್ತೆ. ಆನಂತರ ಅವರ ದೇಹದ ಕೆಳಭಾಗದ ತುಂಡುಗಳನ್ನು ನದಿಯಿಂದ ಹೊರತೆಗೆದ ಸ್ಥಳೀಯ ಗ್ರಾಮಸ್ಥರು ಮತ್ತೆ ಆ ದೇಹದ ಭಾಗಗಳನ್ನು ಒಂದುಗೂಡಿಸಿ ಅವನ್ನೆಲ್ಲ ಸೇರಿಸಿ ಹೊಲೆದು ತುಲಾಪುರ ಭೀಮಾ ನದಿಯ ಸಂಗಮದಲ್ಲಿ ಸಾಂಬಾಜಿ ಮಹಾರಾಜರ ಅಂತಿಮ ಸಂಸ್ಕಾರವನ್ನು ನೆರವೇರಿಸಿದ್ರು ಅಂತ ಹೇಳಲಾಗುತ್ತೆ. ಆದರೆ ಸಾಂಬಾಜಿ ಮಹಾರಾಜರ ಬಲಿದಾನ ವ್ಯರ್ಥವಾಗಲಿಲ್ಲ. ಈ ಅವಮಾನವೀಯ ಅನಾಗರಿಕ ಕೃತ್ಯದಿಂದ ಕ್ರೋಧಗೊಂಡ ಮರಾಠರ ಇತರ ರಾಜರುಗಳು ಹಾಗೂ ಸರದಾರರು ಮತ್ತೆ ಎಲ್ಲ ವೈಷಮ್ಯಗಳನ್ನು ಮರೆತು ಮೊಘಲರ ವಿರುದ್ಧ ಒಗ್ಗಟ್ಟಾಗ್ತಾರೆ. ಮೊಘಲರೊಂದಿಗೆ ಇದ್ದ ಎಲ್ಲ ಶಾಂತಿ ಒಪ್ಪಂದಗಳನ್ನು ರದ್ದುಗೊಳಿಸಿ ಮರಾಠರೆಲ್ಲರೂ ಸೇರಿ ಛತ್ರಪತಿ ಶಿವಾಜಿ ಮಹಾರಾಜರ ಎರಡನೇ ಮಗನಾಗಿದ್ದ ರಾಜಾರಾಮರಿಗೆ ಛತ್ರಪತಿಯಾಗಿ ಪಟ್ಟಾಭಿಷೇಕ ಮಾಡ್ತಾರೆ. ಈ ಮೂಲಕ ಸಾಂಬಾಜಿ ಎಂಬ ಧರ್ಮವೀರನ ಬಲಿದಾನ ವ್ಯರ್ಥವಾಗಲು ಬಿಡದೆ ಮುಂದೆ ಮರಾಠರೆಲ್ಲರೂ ಒಗ್ಗೂಡಿ ಮೊಘಲರ ವಿರುದ್ಧ ಆಕ್ರಮಣಗಳನ್ನು ನಡೆಸ್ತಾರೆ. ಭಾರತದ ದಕ್ಷಿಣ ಭಾಗವನ್ನು ವಶಪಡಿಸಿಕೊಳ್ಳುವ ಔರಂಗಜೇಬನ ಕನಸು ಕನಸಾಗಿಯೇ ಉಳಿಯುತ್ತೆ. ತನ್ನ ಜೀವನದ ಕೊನೆಯ 27 ವರ್ಷಗಳನ್ನು ದಕ್ಷಿಣದಲ್ಲಿ ಬೀಡುಬಿಟ್ಟು ಮರಾಠರೊಂದಿಗೆ ವಿಫಲ ಯುದ್ಧಗಳಲ್ಲಿ ತೊಡಗಿ ಹೈರಾಣಾಗ್ತಾನೆ. ಅತ್ತ ಕಡೆ ಉತ್ತರ ಭಾಗದಲ್ಲಿ ಈತನ ಶಕ್ತಿ ಕುಂದತೊಡಗಿ ಉತ್ತರದಲ್ಲಿ ದೆಹಲಿ, ಬುಂದೇಲ್ಖಂಡ, ರಾಜಸ್ಥಾನಗಳಲ್ಲಿ ಇತರ ರಜಪೂತ ರಾಜರುಗಳು ಔರಂಗಜೇಬನ ವಿರುದ್ಧ ದಂಗೆ ಏಳ್ತಾರೆ. ಸಾಂಬಾಜಿ ಮಹಾರಾಜರ ಬಲಿದಾನ ಮತ್ತೆಂದೂ ದೆಹಲಿಯ ಗದ್ದುಗೆ ಮೊಘಲರಿಗೆ ದಕ್ಕದಂತೆ ಮಾಡುತ್ತೆ. ಇತ್ತ ದಕ್ಷಿಣದಲ್ಲಿ ಔರಂಗಜೇಬ್ ಮರಾಠರೊಂದಿಗಿನ ಯುದ್ಧಗಳಿಂದ ಜರ್ಜರಿತನಾಗಿ ಮರಣವನ್ನಪ್ತಾನೆ. ಛತ್ರಪತಿ ಶಿವಾಜಿ ಮಹಾರಾಜರು ಹೊತ್ತಿಸಿದ್ದ ಹಿಂದವಿ ಸ್ವರಾಜ್ಯದ ಕಿಡಿಯನ್ನು ಛತ್ರಪತಿ ಸಾಂಬಾಜಿ ಮಹಾರಾಜರು ಜೀವಂತವಿರಿಸಿ ತಮ್ಮ ಬಲಿದಾನದ ಮೂಲಕ ಆ ಸ್ವರಾಜ್ಯದ ಕಿಡಿ ವ್ಯಾಪಕವಾಗಿ ಅಗ್ನಿಯ ಜ್ವಾಲೆಗಳಾಗಿ ಹರಡುವಂತೆ ಮಾಡಿ ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ನಾಂದಿಯಾಡ್ತಾರೆ. ಛಾವಾ ಚಿತ್ರದಲ್ಲಿ ಛತ್ರಪತಿ ಸಾಂಬಾಜಿ ಮಹಾರಾಜರೊಂದಿಗೆ ನಡೆದಿದ್ದ ಕ್ರೂರ ಅಮಾನವೀಯ ಘಟನೆಯನ್ನು ಯಥಾವತ್ತಾಗಿ ತೋರಿಸುವ ಸಾಹಸವನ್ನು ಚಿತ್ರತಂಡ ಮಾಡಿಲ್ಲ. ಅಂತಹ ಕ್ರೂರತೆಯ ದೃಶ್ಯಗಳನ್ನು ತೆರೆಯ ಮೇಲೆ ನೋಡುವಷ್ಟು ಗಟ್ಟಿ ಹೃದಯ ನಮಗೂ ಇಲ್ಲ. ಆದರೂ ಧರ್ಮವೀರ ಸಾಂಬಾಜಿ ಮಹಾರಾಜರ ಕುರಿತು ತೆರೆ ಕಂಡಿರುವ ಒಂದು ಒಳ್ಳೆಯ ಚಿತ್ರವನ್ನು ಚಿತ್ರಮಂದಿರಗಳಿಗೆ ಕುಟುಂಬ ಸಮೇತರಾಗಿ ತೆರಳಿ ಹೋಗಿ ನೋಡ್ಕೊಂಡು ಬರ್ಬೋದು. ಸ್ನೇಹಿತರೆ, ಇತಿಹಾಸದಲ್ಲಿ ಹಿಂದೂ ಧರ್ಮದ ರಕ್ಷಣೆಗಾಗಿ ಇಂತಹ ಅಸಂಖ್ಯಾತ ತ್ಯಾಗ ಬಲಿದಾನಗಳು ನಡೆದಿವೆ. ಇವತ್ತು ಕ್ರಿಕೆಟಿನಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಗೆದ್ದರೆ ದೇಶಭಕ್ತಿ ಉಕ್ಕಿ ಹರಿದು ಮತ್ತೆ ತಣ್ಣಗಾಗ್ಬಿಡುತ್ತೆ. ಸ್ವಾತಂತ್ರ್ಯ ದಿನದಂದು, ಗಣರಾಜ್ಯೋತ್ಸವದಂದು ಒಂದಷ್ಟು ಬೈಕ್ ರ್ಯಾಲಿಗಳು, ಘೋಷಣೆಗಳನ್ನು ಕೂಗಿ ಸುಮ್ಮನಾಗ್ಬಿಡ್ತೇವೆ. ಆದರೆ ದೇಶಭಕ್ತಿ ಎನ್ನುವುದು ನಿಂತ ನೀರಾಗಬಾರದು. ಅದು ನಿರಂತರವಾಗಿ ನಮ್ಮ ನರನಾಡಿಗಳಲ್ಲಿ ಹರಿಯುತ್ತಿರಬೇಕು, ಪೀಳಿಗೆಯಿಂದ ಪೀಳಿಗೆಗೆ ಹರಡುತ್ತಿರಬೇಕು. ಭಾರತದ ಸಂಘರ್ಷದ ಶೌರ್ಯ ಪರಾಕ್ರಮದ ಇತಿಹಾಸವನ್ನು ನಾವು ಮುಂದಿನ ಪೀಳಿಗೆಗೆ ತಲುಪಿಸುವಂಥ ಕಾರ್ಯ ಮಾಡಬೇಕಿದೆ. ಸ್ನೇಹಿತರೆ, ಇದಿಷ್ಟು ಇಂದಿನ ವಿಚಾರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈಹಿಂದ್, ಜೈ ಶ್ರೀರಾಮ್.